ಹರ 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 ಓಂ ಶ್ರೀ ಗುರು ಶ್ರೀ ಮಹಾದೇವಂ ನಾದಬಿಂದು ಕಲಾನ್ವಿತಂ ತತ್ವಾತ್ಮಕುಂಗುಣಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ವರುಣರೂಪ ವಿನಾಮೂರ್ತಿ ಸರ್ವಚೈತನ್ಯದಾಯಕಂ ಸರ್ವವ್ಯಾಪ್ತಿಮಯಾ ಶಾಂತಂ ಗುರುದೇವೋ ನಮಸ್ತುತೇ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾ ಮೂರ್ತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇನ್ನೊಂದು ಸ್ವಲ್ಪ ಇನ್ನೊಂದು ಬಿಡು. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ.
ಪಾರ್ವತಿ ಶಿವ ಹರ ಹರ ಮಹಾದೇವ
ಶ್ರೀಮ ಜಗದ್ಗುರು ಸೋಮೇಶ್ವರ ಮಹಾರಾಜ ಕಿ, ಶಿವಯೋಗಿ ಅಮೋಘ ಸಿದ್ದೇಶ್ವರ
ಜಯ. ಈಶ್ವರ ಮಹಾರಾಜ ಕಿ ಜಯ.
ಜಗನ್ಮಾತಾ ಕುಂತಾದೇವಿ ಮಾತಾ ಕಿ, ಶ್ರೀ ಪದ್ಮಾವತಿ ಮಾತಾ ಕಿ, ಶಾವರ ಸಿದ್ದೇಶ್ವರ ಮಹಾರಾಜ,
ಮಾತಾ ಕಿ ಜಯ. ಕಿ ಜಯ. ಮಹಾರಾಜ ಕಿ ಜಯ.
ಶ್ರೀ ಶೀಲಿ ಸಿದ್ಧ ಮಹಾರಾಜ ಕಿ, ಮಲಕಾರ ಸಿದ್ದೇಶ್ವರ ಮಹಾರಾಜ,
ಕಿ ಜಯ. ಈಶ್ವರ ಮಹಾರಾಜ ಕಿ ಜಯ.
ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜ,
ಮಹಾರಾಜ ಕಿ ಜಯ.
ಸಕಲ ಸಾಧು ಸಂತ ಮಹಾರಾಜ,
ಸಂತ ಮಹಾರಾಜ ಕಿ ಜಯ.
ಭಗವತಿ ಭಾರತ ಮಾತಾ ಕಿ ಜಯ.
ಕಿ ಜಯ.
ಮಂಗಲಂ ಜಯ ನಮಃ
ಪಾರ್ವತಿ ಶಿವ ಹರ ಹರ ಮಹಾದೇವ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಶ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ತ್ರೈಲೋಕ್ಯ ಸಂಪದಾಲೇಖ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಆದಿ ಜಗದ್ಗುರು ಸೋಮಲಿಂಗೇಶ್ವರರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಪರಮಾರಾಧ್ಯ ಸಿದ್ಧಕುಲ ಚಕ್ರವರ್ತಿ ಸಾಧು ದಿನಮಣಿ ಸಾವಿರದ ಏಳುನೂರು ಕರಿಕಂಬಳಿ ಒಡೆಯ ಸತ್ತೇಳು ಕೋಟಿ ಶರಣರಿಗೆ ನವಕೋಟಿ ಸಿದ್ಧರಿಗೆ ಮೂಲಪೀಠ ಮುಮ್ಮೆಟ್ಟಗುಡ್ಡದ ಉತ್ತುಂಗ ಶಿಖರದ ಮೇಲೆ ಕಲ್ಲುಗದ್ದೆಗೆ ಮುಳ್ಳಾಸನ ಮಾಡಿಕೊಂಡು ಜಗತ್ ಕಲ್ಯಾಣ ಮಾಡುತ್ತಿರುವ ಎನ್ನ ತಂದೆ ಶಿವಯೋಗಿ ಅಮೋಘ ಸಿದ್ದೇಶ್ವರರ ಶ್ರೀಪಾದಗಳನ್ನು ತಲೆ ಮೇಲಿಟ್ಟಿಕೊಂಡು ರಾಜ್ಯ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರ, ಸುಕ್ಷೇತ್ರವಾಗಿರುವ ಬಬಲಾದ ಗ್ರಾಮದ ಕ್ಷೇತ್ರಾದಿ ಅಧಿದೇವತೆಯಾಗಿರತಕ್ಕಂಥ ಆದಿಶಕ್ತಿ ಜಗಜ್ಜನನಿ ಮಾತಾ ಶಿರೋಮಣಿ ಮಹಾತಪಸ್ವಿ ವೀರವೈರಾಗ್ಯಿಣಿಯಾಗಿರತಕ್ಕಂಥ ಶ್ರೀ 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 ಕುಂತಾದೇವಿಯ ಪವಿತ್ರವಾದಂಥ ಚರಣಕಮಲಕ್ಕೆ ಕೋಟಿ ನಮನಗಳನ್ನು ಸಾಷ್ಟಾಂಗ ಎರಗಿ ಪ್ರಾತಸ್ಮರಣೀಯ ಪರಮಗುರುದೇವರಾದಂಥ ಧರ್ಮಪುರುಷ, ಧರ್ಮ ಪ್ರವರ್ತಕ, ಧರ್ಮದ ಹಿತೈಷಿಯಾಗಿರುವಂಥ ಪರಮ ಪೂಜ್ಯನೀಯ ಕವಿತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಾಮರ್ಥ್ಯ ಉಳತಕ್ಕಂಥ ಅನ್ನಜ್ಞಾನದ ಹರಿಕಾರನಾದಂಥ ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪಾಜಿಯವರ, ಸದ್ಗುರು ದೇವಿದಾಸಪ್ಪಂಗಳವರ ಅಡಿದಾವರಿಗಳಲ್ಲಿ ತ್ರೀಕರಣದ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ ಗ್ರಾಮದಲ್ಲಿರುವಂಥ ಎಲ್ಲ ದೇವರುಗಳ ಗದ್ದುಗೆಗೆ ಹಣೆಮಣೆದು ಶ್ರಾವಣ ಮಾಸದ ಪ್ರಯುಕ್ತವಾಗಿ ಕ್ಷೇತ್ರ ಬಬಲಾದಿಯಲ್ಲಿ ಗ್ರಾಮದ ಗುರು ಹಿರಿಯರ ಅನುಮತಿಯಂತೆ ಅಮೋಘ ಸಿದ್ದೇಶ್ವರ ಮಹಾಪುರಾಣವನ್ನು ಹಮ್ಮಿಕೊಳ್ಳಲಾಗಿದ್ದು. ವಿಕೋಯಿಟೇನು ಇಲ್ಲ, ಸ್ವಲ್ಪ ಕಡಿಮೆ ಇಡೋದನ್ನು. ಅಂದರೆ ಈ ಮಂಟಪಕ್ಕೆ ಪ್ರತಿಧ್ವನಿ ಆಗ್ತಾ ಇದೆಯಲ್ಲ. ಹಾಂ, ಪ್ರಯುಕ್ತವಾಗಿ ಮಹಾಪುರಾಣ ಪ್ರಾರಂಭಗೊಂಡು ಇವತ್ತಿಗೆ ಮೂರನೇ ದಿನದಂದೇ ಪಾದಾರ್ಪಣೆ ಮಾಡ್ತಾ ಇದೆ. ಸಮಾರಂಭದ ವೇದಿಕೆಯನ್ನು ಅಲಂಕರಿಸಿದಂಥ ತಾಯಿ ಕುಂತಿದೇವಿಯ ಗದ್ದಿಗೆ ಪೂಜಾರಿಗಳಲ್ಲಿ, ಒಡೆಯರಲ್ಲಿ ತಮಗೆಲ್ಲ ಸಂಗೀತದ ಸವಿಯನ್ನು, ರಸದೂಟವನ್ನು ಉಣಬಡಿಸುತ್ತಿರುವಂಥ ಝಳಕಿ ಗ್ರಾಮದ ಮಹಂತೇಶ ಗವಾಯಿಗಳವರೇ, ತಬಲಾವಾದಕರಾಗಿರತಕ್ಕಂಥ ಆತ್ಮೀಯರಾದ ಸರಳರು ಸಜ್ಜನರಾಗಿರತಕ್ಕಂಥ ಜಂಗಮಾಮೂರ್ತಿಯಾದ ಮಹಂತಯ್ಯ ಸ್ವಾಮಿಗಳವರಲ್ಲಿ, ಬಸವಣ್ಣನಾಗಿರತಕ್ಕಂಥ ಪುಟ್ಟು ಮಗನಾದ ಸಿದ್ಧಾರ್ಥನಲ್ಲಿ, ಅವರಿವರೆನ್ನದೇ ಗ್ರಾಮದ ಯಾವತ್ತು ಸಕಲ ಶರಣತಾಯಿ ತಂದೆಗಳೇ, ಮುದ್ದು ಮಕ್ಕಳೇ, ಮಹಾಜನಗಳೇ, ಮಾತೆಯರೇ, ನಿಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಈ ಯೂಟ್ಯೂಬ್ ಚಾನಲ್ದವರಲ್ಲಿ ಮತ್ತು ಈ ಮೈಕದ ಸೌಂಡ್ಸ್ ಮಾಲೀಕರಲ್ಲಿ ಕೂಡ ಅನಂತ ವಂದನೆಗಳು. ಈಗ ಪುರಾಣ ಪ್ರಾರಂಭದಲ್ಲಿ ಪ್ರಾರ್ಥನಾ ಮಾಡೋಣ, ನಂತರ ಪುರಾಣ ಬಸವಣ್ಣ ಕೇಳಿ ಎಲ್ಲಿ ತನಕ ನೆನಪು ಮಾಡ್ಕೋ, ಎಲ್ಲಿಗೆ ಬಿಟ್ಟಿವಿ. ಹಾಂ ಹಾಂ ಚಾಲು ಮಾಡೋ. ಆ ಆ ಅಮೃತ ಪರಮಾಮೃತ ಶರಣರ ಚರಿತಾಮೃತ, ಅಮೃತ ಪರಮಾಮೃತ ಕೊಂತ ದೇವಿಯ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅನ್ರೆಲ್ಲರು, ಎಲ್ಲರೂ ಅನ್ರಿ.
ಅಮೃತ ಪರಮಾಮೃತ ಕೊಂತ ದೇವಿಯ ಚರಿತಾಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ,
ಅಂತರಂಗದ ಅಮೃತ ಅಂತರನುಭವದಮೃತ.
ಅಮೃತ ಪರಮಾಮೃತ ಜಗದ್ಗುರುವಿನ ಚರಿತಾಮೃತ, ಅಮೃತ ಪರಮಾಮೃತ ಅಮೋಘ ಸಿದ್ಧರ ಚರಿತಾಮೃತ.
ಅಮೃತ ಪರಮಾಮೃತ ಸಿದ್ಧರ ಚರಿತಾಮೃತ.
ಅಂದ್ರ
ಅಮೃತ ಪರಮಾಮೃತ ಅಮೃತದೇವಿಯ ಚರಿತಾಮೃತ.
ಬರುದಿಲ್ಲ. ನೀತಿ ಪ್ರೀತಿ ಭಾವಭಕ್ತಿ ಸುರಿಸುವ ಕರುಣಾಮೃತ,
ಆ ನೀತಿ ಪ್ರೀತಿ ಭಾವ ಭಕ್ತಿ ಸುರಿಸುವ ಕರುಣಾಮೃತ.
ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ, ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ, ಅಮೃತ.
ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಕೊಂತ ದೇವಿಯ ಚರಿತಾಮೃತ.
ಸಾವು ನೋವಿಗೆ ದಾರಿ ತೋರಿದ ನಿತ್ಯ ನೂತನದಮೃತ.
ಆ ಸಾವು ನೋವಿಗೆ ದಾರಿ ತೋರಿದ ನಿತ್ಯ ನೂತನದಮೃತ.
ಮನದ ಮೈಲಿಗೆ ತೊಳೆಯುವಂತಹ ಮಂಗಲದ ಮಹದಮೃತ. ಮನದ ಮೈಲಿಗೆ ತೊಳೆಯುವಂತಹ ಮಂಗಲದ ಮಹದಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಕೊಂತ ದೇವಿಯ ಚರಿತಾಮೃತ.
ಭಕ್ತಿಯೇ ಭಕ್ತ್ಯಮೃತ,
ಆ ಭಕ್ತಿಯೇ ಭಕ್ತಾಮೃತ,
ಜ್ಞಾನವೇ ಜ್ಞಾನಾಮೃತ.
ಆ ಜ್ಞಾನವೇ ಜ್ಞಾನಾಮೃತ.
ಭಕ್ತಿ ಜ್ಞಾನ ತ್ಯಾಗ ಬೆರೆತ ಸಿದ್ಧರ ಚರಿತಾಮೃತ. ಭಕ್ತಿ ಜ್ಞಾನ ತ್ಯಾಗ ಬೆರೆತ ಸಿದ್ಧರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ.
ಅಮೃತ ಪರಮಾಮೃತ ಕೊಂತ ದೇವಿಯ ಚರಿತಾಮೃತ.
ಅಷ್ಟಾವರಣ ಪಂಚಚಾರ್ಯ ಆರು ಸಲಗಳದಮೃತ.
ಆ ಅಷ್ಟಾವರಣ ಪಂಚಾಚಾರ್ಯರ ಆರು ಸ್ಥಳಗಳದಮೃತ.
ಕಾಯಕ ದಾಸೋಹ ಸಮತೆ ಶರಣರನುಭವದಮೃತ. ಕಾಯಕ ದಾಸೋಹ ಸಮತೆ ಸಿದ್ಧರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ.
ಅಮೃತ ಪರಮಾಮೃತ ಕೊಂತ ದೇವಿಯ ಚರಿತಾಮೃತ.
ಶರಣರ ಚರಿತಾಮೃತ, ಗುರುವಿನ ಚರಿತಾಮೃತ. ಜಯ ಮಂಗಲಂ ಜಯ ನಮ.
ಮಂಗಲಂ ಜೈ ನಮ ಪಾರ್ವದೇವತೆ ಶಿವ ಹರ ಹರ ಮಹಾದೇವ.
ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ರೇವಣಸಿದ್ದೇಶ್ವರ ಮಹಾರಾಜ ಕಿ, ಅಭಿನವ ಸಿದ್ಧರತ್ನ ಮಧುಗುಂಡೇಶ್ವರ ಮಹಾರಾಜ ಕಿ, ಕೊಂತಾದೇವಿ ಮಾತಾ ಕಿ ಜಯ. ಮಂಗಲಂ ಜೈ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ಮಹಾದೇವ.
ಮಹಾದೇವ. ಎಲ್ಲರಿಗೂ ನಮಸ್ಕಾರ. ಶಿವಯೋಗಿ ಮಹಾಯೋಗಿ ಅಮೋಘ ಸಿದ್ದೇಶ್ವರ ಮುಕ್ತಿ ಪ್ರದಾಯಕವಾದಂಥ ಭಕ್ತಿ ಸಾಮರಸ್ಯದ ವರಪ್ರದಾಯಕವಾಗಿರತಕ್ಕಂಥ ಮಹಾಪುರಾಣವನ್ನು ಅತ್ಯಂತ ಭಕ್ತಿಯುತರಾಗಿ ಶ್ರದ್ಧೆಯಿಂದ ತಾವು ಕೇಳ್ತಾ ಇದ್ದೀರಿ, ಶ್ರವಣ ಮಾಡ್ತಾ ಇದ್ದೀರಿ. ನಿನ್ನೆ ಐದನೇ ಅವತಾರಕ್ಕೆ ಚರಿತ್ರೆ ಬಂದಿತ್ತೈತಿ. ಅಡಕೇಶ್ವರ ಋಷಿಯ ಭಕ್ತಿ ಪರೀಕ್ಷೆಯನ್ನು ಪರಶಿವನು ಮಾಡಿದ. ಅದರಲ್ಲಿ ಭಕ್ತಿಯಲ್ಲಿ ವಿಜಯನಾದ ಅಡಕೇಶ್ವರ ಈ ಜಗತ್ತಿನೊಳಗ ದೀಪಸ್ತಂಭ, ಪಾದುಗಟ್ಟೆ, ಪಲ್ಲಕ್ಕಿಯೊಳಗಿರತಕ್ಕಂಥ ಉತ್ಸವದ ಮುಖ, ಇವುಗಳ ಆಶೀರ್ವಾದ ಪಡೆದುಕೊಂಡು ಮತ್ತೆ ಅವರೇ ತಪಸ್ಸಿನಲ್ಲಿ ಇನ್ನೊಂದು ಆರನೇ ಅವತಾರ ತಗೋತಾರೆ. ಅನಂತ ಯುಗ, ಅಭ್ಯಾಂಗತ ಯುಗ, ಮನರಣ್ಯ, ವಿಶ್ವಾಸು, ತಾಂಬುಜ, ಆರನೇದ್ದು ವಿಶ್ವಾಸ ಯುಗ, ವಿಸ್ತಾರ ಯುಗ. ಆ ಯುಗದಲ್ಲಿ ದೇಹಧಾರಣ ಮಾಡಿ ಸದಾ ಭಗವಂತನ ತಪಸ್ಸನ್ನೇ ಆಚರಣೆ ಮಾಡ್ತಾ ಇದ್ದ. ಹೀಗಾಗಿ ಒಂದು ಸಲ ನಾರದ ಮಹಾಮುನೀಶ್ವರರು ದೇವತೆಗಳ ಮಹಾರಾಜ ಇಂದ್ರನ ಸಭೆಗೆ ತನ್ನ ಸಂಚಾರವನ್ನು ಒರೆಸ್ತಾ ಇದ್ದಾನೆ. ನಾರದರು ಬಂದ ಕೂಡಲೇ ಸಕಲ ದೇವತೆಗಳೆಲ್ಲ ಶಾಂತ ಚಿತ್ತರಾಗಿ ಸಮಾಧಾನದಿಂದ ನಾರದನ ಸುವಾರ್ತೆಯನ್ನು ಕೇಳಲು ಎಲ್ಲರೂ ಬಹಳ ಉತ್ಸುಕತೆಯೊಳಗಿರ್ತಿರ್ತಾರೆ. ನಾರದ ಮಹಾಸ್ವಾಮಿಗಳನ್ನು ವಿಶೇಷನ ಆಗಮನ ಮಾಡಿಕೊಂಡು ಅವರಿಗೊಂದು ಉಚ್ಚಾಸನವನ್ನು ಕೊಟ್ಟು, ವಿಶೇಷ ಆಸನ ಕೊಟ್ಟು ಅವರ ಪಾದಪೂಜೆಯನ್ನು ಮಾಡಿ ಇಂದ್ರ ಪ್ರಶ್ನೆ ಮಾಡ್ತಾ ಇದ್ದಾನೆ. ದೇವಾದಿ ದೇವನೇ, ತಾವುಗಳು ಆವಲೋಕದಿಂದ ದೇವಲೋಕಕ್ಕೆ ಆಗಮನ ಮಾಡಿದ್ದೀರಿ, ಆ ವಿಷಯವನ್ನು ಸವಿಸ್ತಾರವಾಗಿ ನಮಗೆ ಹೇಳಬೇಕು ಅಂಥೇಳಿ ಇಂದ್ರ ಮಹಾರಾಜ ಕೇಳ್ತಾ ಇದ್ದಾನೆ. ನಾರದನು ಬಹು ಸಂತೋಷಪಟ್ಟು ಆನಂದಭರಿತನಾಗಿ ವಿಸ್ತಾರ ಯುಗದಲ್ಲಿ ತಪಸ್ಸು ಮಾಡುವಂತಹ ಯೋಗಿಯ ವರ್ಣನ ಮಾಡ್ತಾ ಇದ್ದಿರ್ತಾನೆ. ನಾನು ಇಡೀ ಮೂರು ಲೋಕಗಳನ್ನೆಲ್ಲ ಸಂಚರಿಸಿದೆ, ಆದರೆ ದೇವೇಂದ್ರನೇ, ವಿಸ್ತಾರ ಯುಗದಲ್ಲಿ ಒಬ್ಬ ಮಹರ್ಷಿ ಅದಾನ, ಅವನ ತಪಸ್ಸಿನ ಬಲ, ತಪಸ್ಸಿನ ಶಕ್ತಿ, ಅವನ ದೇಹದ ಕಾಂತಿ ನಾನು ಮೂರು ಲೋಕದಲ್ಲಿ ಸಹಿತ ಎಲ್ಲಿಯೂ ಕಾಣಲಿಲ್ಲ. ಮಾತಾಡಬೇಡ್ರಿ, ಈ ಕಡೆ ಬರೆಯಲ್ಲೋ, ಮುಂದೆ ಬನ್ನಿ ಈ ಕಡೆ. ಏಯ್ ಇಲ್ಲಿ ಬರೀ, ಎದ್ದು ಬರ್ರಿ ನೀವು. ಹ್ಞೂ ಬರ್ರಿ ಈ ಕಡೆ, ಬರ್ರಿ ಈ ಕಡೆ ಬರ್ರಿ. ಏಯ್ ಶಾಲಿಗೆ ಹೋಗ್ತಿರಲ್ಲ, ಇಲ್ಲಿ ಬರ್ರಿ ಮುಂದೆ.